ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ನೂತನ ವರ್ಷದಲ್ಲಿ ಮೊದಲನೇದಾಗಿ ಬರುವಂತಹ ಹಬ್ಬ ಪ್ರತಿ ವರ್ಷದಲ್ಲೂ ಕೂಡ ಮಕರ ಸಂಕ್ರಮಣ ಆಗಿರುತ್ತೆ. ಈ ಮಕರ ಸಂಕ್ರಮಣದಲ್ಲಿ ಅಂದ್ರೆ ಈ ಒಂದು ಮಕರ ಸಂಕ್ರಾಂತಿಯ ಹಬ್ಬದಂದು ಈ ಗ್ರಹಗತಿಗಳು ಸೂರ್ಯನ ಒಂದು ಪಥ ಅನ್ನುವಂಥದ್ದು ಚಲ್ ಚ ಏನು ಬದಲಾವಣೆ ಆಗುತ್ತದೆ. ಆ ರೀತಿಯಾಗಿ ಆಗುವಂತಹ ಒಂದು ಗ್ರಹ ಬದಲಾವಣೆಗಳಿಂದಾಗಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಒಂದು ಪರಿಣಾಮ ಬೀರ್ತಾ ಇದೆ, ಯಾವ ರೀತಿಯಾದಂತಹ ಅನುಕೂಲಕರವಾಗಿದೆಯಾ ಅಥವಾ ಅನಾನುಕೂಲಕರವಾಗಿದೆಯಾ ಈ ಒಂದು ಜನವರಿ ಮಾಸ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ವಿಧವಾಗಿದೆ ಈ ಒಂದು ಆ ಏನು ಮಕರ ಸಂಕ್ರಾಂತಿಯ ಒಂದು ಗ್ರಹ ಗೋಚಾರ ಫಲ ಅನ್ನುವಂಥದ್ದನ್ನು ನೋಡೋದಾದ್ರೆ, ಈ ಒಂದು ಕನ್ಯಾ ರಾಶಿಯವರಿಗೆ ಈ ತಿಂಗಳು ಏರಿಳಿತಗಳನ್ನ ಹೊಂದಿರ್ತಾರೆ, ಏರಿಳಿತಗಳನ್ನ ಹೊಂದಿರುತ್ತಾರೆ. ಶನಿ ಆರಣ್ಯ ಮನೆಯಲ್ಲಿರೋದ್ರಿಂದಾಗಿ ಅವನು ನಿಮ್ಮನ್ನ ಕಷ್ಟಪಟ್ಟು ಕೆಲಸ ಮಾಡುವಂತೆ ಮಾಡ್ತಾನೆ ಮತ್ತು ಕೆಲಸದಲ್ಲಿ ಅದ್ಭುತ ಫಲಿತಾಂಶಗಳನ್ನ ನೀಡ್ತಾನೆ. ಆರನೆಯ ಮನೆಯಲ್ಲಿ ಶನಿಯ ಸ್ಥಾನವು ನಿಮ್ಮ ಧೈರ್ಯ ಮತ್ತು ಹೋರಾಟದ ಕೌಶಲ್ಯಗಳನ್ನ ಹೆಚ್ಚಿಸುತ್ತದೆ ಮತ್ತು ಕೆಲಸದಲ್ಲಿ ನಿಮ್ಮನ್ನ ಬಲಪಡಿಸುವಂತೆ ಮಾಡ್ತಾನೆ. ಬಹಳಷ್ಟು ಬಲಶಾಲಿಯಾಗುವಂತೆ, ನಿಮ್ಮನ್ನ ಧೈರ್ಯಶಾಲಿಯಾಗುವ ಆ ರೀತಿಯಾಗಿ ನಿಮಗೆ ಶನಿ ಈ ರೀತಿಯಾಗಿ ಧೈರ್ಯವನ್ನ, ಹೋರಾಡುವಂತಹ ಕೌಶಲ್ಯವನ್ನ ಹೆಚ್ಚಿಸುವಂತಹದ್ದು ಹಾಗೂ ಕೆಲಸದಲ್ಲಿ ನಿಮ್ಮನ್ನ ನೀವು ಬಲಪಡಿಸಿಕೊಳ್ಳುವ ರೀತಿಯಾಗಿ ನಿಮ್ಮನ್ನ ಸಿದ್ಧಗೊಳಿಸ್ತಾನೆ. ಹಾಗಾಗಿ ಈ ರೀತಿಯಾಗಿರುವಂತಹದ್ದು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನೀವು ಮುನ್ನಡೆಯುತ್ತೀರಿ, ಅಂದ್ರೆ ಮುನ್ನಡೆಯನ್ನ ಸಾಧಿಸ್ತೀರಿ. ಆ ಏಳನೆಯ ಮನೆಯಲ್ಲಿ ಮೀನರಾಶಿಯಲ್ಲಿರುವಂತಹ ರಾಹು ನಿಮ್ಮ ವ್ಯವಹಾರದಲ್ಲಿ ಏರಿಳಿತಗಳನ್ನ ಸೂಚಿಸುತ್ತಿದ್ದಾನೆ. ಆದರೆ ನೀವು ಕೆಲವು ಆ ಏನು ಆಶ್ಚರ್ಯಕರವಾದಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳುವಿರಿ. ನಿಮ್ ನೀವು ಆಗಾಗ ಇದರಿಂದಾಗಿ ಪ್ರಯೋಜನಗಳನ್ನ ಕೂಡ ಪಡಿತೀರಿ. ನೀವು ಈ ಒಂದು ರಾಹುವಿನ ಒಂದು ಪ್ರಭಾವದಿಂದಾಗಿ ಆ ಅಚಾನಕ್ಕಾಗಿ ಆಶ್ಚರ್ಯ ರೀತಿಯಾದಂತಹ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಆಶ್ಚರ್ಯಕರವಾದಂತಹ ನಿರ್ಧಾರಗಳಿಂದ ಕೆಲವೊಂದು ಬಾರಿ ನಿಮಗೆ ಅದರಿಂದ ಅನುಕೂಲತೆಗಳು ಕೂಡ ಪ್ರಯೋಜನಗಳು ಕೂಡ ಆಗುವಂತಹದ್ದಾಗಿರ್ತದೆ. ಆ ಈ ರೀತಿಯಾಗಿರುವಂತಹದ್ದು, ಆ ಈ ಒಂದು ರೀತಿಯಾಗಿರುವಂಥದ್ದು. ಆ ಆದರೆ ನೀವು ನಷ್ಟ ಸಹ ಅನುಭವಿಸುವಂತ ಪರಿಸ್ಥಿತಿ ಇರ್ತದೆ. ರಾಹು ಈ ಒಂದು ಏನು ಅನ್ಎಕ್ಸ್ಪೆಕ್ಟೆಡ್ ಗ್ರಹ ಅಂತಾರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಖುಷಿ ಸಂತೋಷವನ್ನ ಕೊಡ್ತಾನೆ, ಹಾಗೆ ದುಃಖವನ್ನು ಕೂಡ ಕೊಡ್ತಾನೆ, ಲಾಭವನ್ನ ಕೊಡ್ತಾನೆ, ಹಾಗೆ ನಷ್ಟವನ್ನ ಕೊಡ್ತಾನೆ. ಎರಡರಲ್ಲಿ ಯಾವ್ದಕ್ ಬೇಕಾದ್ರೂ ಕೂಡ ಆಗಬಹುದಾಗಿರ್ತದೆ. ಈ ಅವಧಿಯಲ್ಲಿಯೇ ಕನ್ಯಾ ರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ನೋಡುವಂಥದ್ದಾದ್ರೆ ಲಾಭದಾಯಕವಾಗಿರ್ತದೆ. ಸಂಶೋಧನೆ ನಡೆಸುವಂತಹ ವಿದ್ಯಾರ್ಥಿಗಳು ಸಕಾರಾತ್ಮಕವಾದಂತಹ ಫಲಿತಾಂಶವನ್ನ ಸಾಧಿಸುತ್ತಾರೆ. ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ನೀಡಲು ಶನಿಯು ಶ್ರಮಿಸ ಶ್ರಮಿಸುತ್ತಾನೆ.
ಆ ಶ್ರಮಿಸುತ್ತಾನೆ. ಉನ್ನತ ಶಿಕ್ಷಣವು ಕಲಾ ಕಾಲಾನಂತರದಲ್ಲಿ ಪ್ರಯೋಜನವನ್ನು ನೀಡ್ತದೆ. ನಿಮಗೆ ವಿಶೇಷವಾಗಿ ಶನಿಯು ನಿಮ್ಮನ್ನ ಶ್ರಮ ಪಡೋದ್ರಿಂದಾಗಿ ಒಳ್ಳೆಯ ಉತ್ತಮ ಪ್ರತಿಫಲವನ್ನು ನೀಡುವಂತಹದ್ದಕ್ಕೆ ಆಗಿರ್ತಾನೆ. ಹಾಗೇನೆ ಉನ್ನತ ಶಿಕ್ಷಣವೂ ಕೂಡ ನಿಮ್ಗೆ ಕಾಲಾನಂತರದಲ್ಲಿ ಮುಂಬರುವಂತ ದಿನಗಳಲ್ಲಿ ಪ್ರಯೋಜನವನ್ನು ನೀಡುವಂತದ್ದಾಗ್ತದೆ. ಹೇಗೇನೆ ಕೌಟುಂಬಿಕ ಜೀವನದ ವಿಚಾರದಲ್ಲಿ ನೋಡಕ್ಕೆ ಬಂದ್ರೆ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಏರಿಳಿತಗಳಿಂದ ಕೂಡಿರುತ್ತದೆ. ತಿಂಗಳ ಆರಂಭದಲ್ಲಿ ಬುಧ ಮತ್ತು ಶುಕ್ರರು ಮೂರನೇ ಮನೆಯಲ್ಲಿ ಇರೋದ್ರಿಂದಾಗಿ ಒಡಹುಟ್ಟಿದವರೊಂದಿಗಿನ ಪ್ರೀತಿ ಸಂಬಂಧಗಳು ಸುಧಾರಿಸುವಂತದ್ದಾಗ್ತದೆ. ಈ ರೀತಿಯಾಗಿ ಬುಧ ಮತ್ತು ಶುಕ್ರರು ಮೂರನೆಯ ಮನೆಯಲ್ಲಿರೋದ್ರಿಂದಾಗಿ ನಿಮ್ಮ ಒಂದು ಮನೆಯಲ್ಲಿ ಪ್ರೀತಿ ಮತ್ತು ಕುಟುಂಬದ ಒಂದು ಒಡನಾಟ ಸಂಬಂಧ ಅನ್ನುವಂಥದ್ದು ಸುಧಾರಿಸೋದಕ್ಕೆ ಬರ್ತದೆ. ಒಬ್ಬರಿಗೊಬ್ಬರು ಸಹಾಯ ಮಾಡುವುದು ಕಂಡು ಬರುವಂಥದ್ದಾಗ್ತದೆ. ಇದರ ಪರಿಣಾಮ ನಿಮ್ಮ ನಡುವೆ ಹೆಚ್ಚು ಏನು ಆ ಪ್ರಬುದ್ಧ ಮತ್ತು ಆ ಗಟ್ಟಿಯಾದಂತಹ ಸಂಬಂಧವನ್ನ ಉಂಟು ಮಾಡುವಂಥದ್ದಾಗ್ತದೆ. ಇದರಿಂದಾಗಿ ಒಬ್ರಿಗೆ ಒಬ್ರು ಯಾವಾಗ ಶೇರಿಂಗ್ ಅಂಡ್ ಕೇರಿಂಗ್ ಮಾಡ್ತಾ ಹೋಗ್ತೀರಿ, ಸಂಬಂಧಗಳಲ್ಲಿ ಹೊಡ ಹುಟ್ಟಿದವರಿಗಾಗಿರ್ಬಹುದು, ನಮ್ಮ ಜೊತೆ ಬೆಳೆಯುವಂಥವ್ರಿಗಾಗಿರ್ಬಹುದು, ನಮ್ಮ ಸಂಗಾತಿಗಾಗಿರ್ಬಹುದು, ಮನೆಯವ್ರಿಗೆ ಯಾವಾಗ ನೀವು ಈ ರೀತಿಯಾಗಿ ಸಹಾಯ ಸಹಕಾರಗಳನ್ನ ಮಾಡ್ತೀರಿ, ಆ ಸಂಬಂಧ ಅನ್ನೋದು ಗಟ್ಟಿ ಆಗ್ತಾ ಹೋಗ್ತದೆ. ಆ ರೀತಿಯಾಗಿ ಆಗುವಂಥದ್ದು. ಆದರೆ ನಾಲ್ಕನೆಯ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳರ ಉಪಸ್ಥಿತಿಯಿಂದಾಗಿ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳನ್ನ ನೋಡ್ತೀರಿ ಮತ್ತು ಕುಟುಂಬದ ಜೀವನ ಜೀವನದಲ್ಲಿ ಘರ್ಷಣೆಗಳು ಕೂಡ ಉಂಟಾಗಬಹುದಾದಂಥದ್ದಾಗಿರ್ತದೆ. ಪ್ರೀತಿ ಮತ್ತು ಮದುವೆಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಈ ಒಂದು ವಿಚಾರದಲ್ಲಿ ಕನ್ಯಾ ರಾಶಿಯಲ್ಲಿರುವಂತವ್ರಿಗೆ ಜನಿಸಿದಂತಹ ವ್ಯಕ್ತಿಗಳಿಗೆ ಆ ಏನು ತಿಂಗಳ ಆರಂಭವು ಒಳ್ಳೆಯದು ಒಳ್ಳೆಯದಾಗಿರುವಂಥದ್ದಾಗಿರ್ತದೆ. ನೀವು ಪ್ರಸ್ತುತ ಸಂಬಂಧದಲ್ಲಿ ಏನಾದರೂ ಇದ್ದಿದ್ದೆ ಆದರೆ ಯಾವ್ದಾದ್ರು ರಿಲೇಶನ್ಶಿಪ್ ಅಲ್ಲಿ ಇದ್ದಿದ್ರೆ ಈ ತಿಂಗಳು ಮೊದಲಾರ್ಥವು ಧನಾತ್ಮಕರಕವಾಗಿರ್ತದೆ. ತಿಂಗಳ ಹದಿನೈದರ ನಂತರದಲ್ಲಿ ಏನು ಈ ಸಂಕ್ರಾಂತಿ ಹಬ್ಬದ ಕಳೆದ ನಂತರದಲ್ಲಿ ಸೂರ್ಯನು ಏಳನೆಯ ಮನೆಗೆ ಪ್ರವೇಶಿಸುವಂತಹ ಮೂಲಕ ನಿಮ್ಮಿಬ್ಬರ ನಡುವೆ ಅಹಂಕಾರದ ಘರ್ಷಣೆಯನ್ನ ಉಂಟು ಮಾಡಬಹುದು. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ. ಆದ್ದರಿಂದ ನೀವು ಸಂವಹನದಲ್ಲಿ ಜಾಗೃತರಾಗಿರಿ. ಸ್ವಲ್ಪ ನೀವು ಸಂವಹನ ಕಮ್ಯುನಿಕೇಶನ್ ಮಾಡುವಂತಹ ಸಂದರ್ಭದಲ್ಲಿ, ಮಾತನಾಡುವಂತಹ ಸಂದರ್ಭ ಸಂದರ್ಭದಲ್ಲಿ ಈಗೋ ಆಗಿರ್ಬಹುದು, ನಿಮ್ಮ ಒಂದು ಆ ಅಹಂಕಾರವನ್ನು ತೋರಿಸುವಂತ ರೀತಿಯಾಗಿ ಆಗಿರ್ಬೋದು, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಆ ರೀತಿಯಾಗಿ ನಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ಬಹುದು. ಮತ್ತು ಆ ಸೌಮ್ಯದಿಂದ ವರ್ತಿಸುವಂಥದ್ರಿಂದ ಕೂಡ ಒಳ್ಳೇದಾಗುತ್ತೆ. ಇನ್ನು ವಿವಾಹಿತರಿಗೆ ಹೇಗಿದೆ ಅಂತ ನೋಡಿದ್ರೆ ದಂಪತಿಗಳಿಗೆ ಜೀವನವು ದಂಪತಿಗಳಿಗೂ ಕೂಡ ಜೀವನ ಹೆಚ್ಚು ಆ ಸ್ವಾಗತಾರ್ಹವಾಗಿರುವಂಥದ್ದಾಗಿರ್ತದೆ. ಸ್ವಾಗತಾರ್ಹವಾದಂತಹದ್ದು, ಪರಸ್ಪರ ಉದ್ವೇಗತನ ಹೆಚ್ಚುವಂತಹ ಸಾಧ್ಯತೆಗಳಿರುವಂಥದ್ದು. ಆ ಈ ತಿಂಗಳು ಶಾಂತಿಯುತವಾಗಿ ಕಳೆಯುವುದು ಉತ್ತಮ ಅಂತಾನೆ ಹೇಳ್ಬಹುದು. ಬಹಳಷ್ಟು ಮೌನವಾಗಿರೋದ್ರಿಂದಾಗಿ ಉತ್ತಮವಾಗಿರುವಂಥದ್ದಾಗಿರ್ತದೆ. ಕನ್ಯಾ ರಾಶಿಯವರಿಗೆ ಈ ಒಂದು ಮಾಸಿಕ ಜಾತಕವನ್ನು ನೋಡೋದ ಪ್ರಕಾರವಾಗಿ ಆರ್ಥಿಕವಾದಂತಹ ಏ ಏರಿಳಿತಗಳು ಕಂಡು ಬರುವಂಥದ್ದಾಗ್ತದೆ. ಹನ್ನೆರಡನೇ ಮನೆಯಲ್ಲಿ ಗುರುವಿನ ಅಂಶದೊಂದಿಗೆ ಶನಿಯು ಆ ಏನು ಆ ಹನ್ನೊಂದನೆಯ ಮನೆಯಲ್ಲಿ ಅಂಶವಾದ ವಿದೇಶದ ಪ್ರವಾಸ ಮತ್ತು ಬೇ ಬೇರೆಯವರ ಕಾಯಿಲೆಗೆ ಸಹಾಯ ನೀಡುವಂಥದ್ದು, ಹಣದ ಖರ್ಚುಗಳನ್ನು ಮಾಡೋದಕ್ಕೆ ಕಾರಣವಾಗುವಂಥದ್ದಾಗುವಂಥದ್ದಾಗ್ತದೆ. ಇನ್ನು ಸೂರ್ಯನು ಐದನೆಯ ಮನೆಗೆ ಪ್ರವೇಶಿಸ್ತಾನೆ ಮತ್ತು ಹದಿನೈದರಂದು ನಿಮ್ಮ ಏನು ಹನ್ನೊಂದನೆಯ ಮನೆಯಲ್ಲಿ ನೋಡ್ತಿರ್ತಾನೆ. ಇದು ನಿಮಗೆ ಆದಾಯವನ್ನ ಸೂಚಿಸುತ್ತದೆ. ಕನ್ಯಾ ರಾಶಿಯವರಿಗೆ ಈ ತಿಂಗಳು ಆರೋಗ್ಯದ ವಿಚಾರದಲ್ಲಿ ಏರುಪೇರುಗಳಾಗುವಂಥದ್ದು ಕಂಡು ಬರ್ತಾ ಇದೆ. ಈ ತಿಂಗಳು ನೀವು ಕರುಳಿನ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ಅನುಭವಿಸ್ತೀರಿ. ಅಸ್ತವ್ಯಸ್ತತೆ ಆಗುವಂಥದ್ದು, ಮೈಕೈ ನೋವು ಆ ಅಥವಾ ಜ್ವರ ಈ ರೀತಿಯಾಗಿ ಬಳಲುವಂಥದ್ದಾಗ್ತದೆ. ಈ ರೀತಿಯಾಗಿತ್ತು ಈ ಒಂದು ಮಕರ ಸಂಕ್ರಮಣದ ಒಂದು ಗ್ರಹಚಾರ ಫಲ ಅನ್ನುವಂಥದ್ದು. ಆ ಪರಿಹಾರ: ಬುಧವಾರದ ದಿನದಂದು ನೀವು ನಿಯಮಿತವಾಗಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಆ ಪಠಿಸೋ ಪಠಿಸೋದ್ರಿಂದಾಗಿ ಪ್ರತಿ ಬುಧವಾರವೂ ಕೂಡ ಸಾಕಷ್ಟು ಅನುಕೂಲತೆಗಳು ಹಾಗೂ ಒಳಿತಾಗುವಂಥದ್ದು ಕಾಣ್ತಾ ಹೋಗ್ತೀರಿ. ಈ ರೀತಿಯಾಗಿತ್ತು ಈ ಒಂದು ಮಾಸ ಭವಿಷ್ಯ ಅನ್ನುವಂಥದ್ದು. ನೀವು ಕೂಡ ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂಥ ಮಾಸ ಭವಿಷ್ಯಗಳನ್ನ ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.